ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಜನವರಿ ಎಂಟರ panchanga avalokana ಮಾಡೋಣ. ಈ ಒಂದು panchanga avalokana ಮಾಡೋಕ್ಕಿಂತ ಮುಂಚೆ ಈ ದಿನ ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀರೋ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ಥರ ಯಾರೆಲ್ಲ ಮದುವೆ ವಾರ್ಷಿಕೋತ್ಸವ ಆಚರಿಸ್ಕೊತಾ ಇದ್ದೀರೋ ಅವರಿಗೆಲ್ಲ ಮದುವೆ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಶಾಲಿವಾಹನ ಶಕೆ ಹತ್ತೊಂಬತ್ತು ನೂರ ನಲವತ್ತಾರು, ಕಲಿಯುಗ, ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಪುಷ್ಯಮಾಸ. ಈ ದಿನ ಬುಧವಾರ ನೋಡ್ರಿ. ಸೂರ್ಯೋದಯ ಬಂದು ಬೆಳಗ್ಗೆ ಆರು ಗಂಟೆ ನಲವತ್ತ್ನಾಲ್ಕು ನಿಮಿಷ, ಸೂರ್ಯಾಸ್ತ ಆರು ಗಂಟೆ ಒಂಬತ್ತು ನಿಮಿಷ, ಚಂದ್ರೋದಯ ಬಂದು ಒಂದು ಗಂಟೆ ಒಂದು ನಿಮಿಷ, ಚಂದ್ರಾಸ್ತ ಬಂದು ಜನವರಿ ಒಂಬತ್ತರವರೆಗೆ ಎರಡು ಗಂಟೆ ಎರಡು ನಿಮಿಷ, ಹಗಲಿನ ಅವಧಿ ಹನ್ನೊಂದು ಗಂಟೆ. ಈ ದಿನದ ತಿಥಿ ಬಂದು ಶುಕ್ಲ ಪಕ್ಷದ ನವಮಿ ತಿಥಿ. ಇದು ಎರಡು ಗಂಟೆ ಇಪ್ಪತ್ತೇಳು ನಿಮಿಷದ ತನಕ ಇರುತ್ತೆ. ಅದಾದ ನಂತರ ಶುಕ್ಲ ಪಕ್ಷದ ದಶಮಿ ತಿಥಿ ಪ್ರಾರಂಭ ಆಗುತ್ತೆ ನೋಡ್ರಿ, ಎರಡು ಇಪ್ಪತ್ತೇಳರ ನಂತರ. ಮತ್ತು ಈ ದಿನದ ನಕ್ಷತ್ರ ಮತ್ತು ಚರಣವನ್ನು ನೋಡೋದಾತಂದ್ರೆ ಈ ದಿನದ ನಕ್ಷತ್ರ ಬಂದು ಅಶ್ವಿನಿ ನಕ್ಷತ್ರ, ಇದು ನಾಲ್ಕು ಗಂಟೆ ಮೂವತ್ತು ನಿಮಿಷ ತನಕ ಇರುತ್ತೆ. ಅದಾದಮೇಲೆ ಭರಣಿ ನಕ್ಷತ್ರ ಪಾದ ಹಾಕುತ್ತೆ. ನಕ್ಷತ್ರ ಪಾದಗಳನ್ನು ನೋಡೋದಾತಂದ್ರೆ ಅಶ್ವಿನಿ ನಕ್ಷತ್ರ ಎರಡು, ಇದು ಐದು ಗಂಟೆ ಹನ್ನೊಂದು ನಿಮಿಷ ತನಕ ಇರುತ್ತೆ. ಅಶ್ವಿನಿ ಮೂರು, ಇದು ಹತ್ತು ಗಂಟೆ ಐವತ್ತೊಂದು ನಿಮಿಷದ ತನಕ ಇರ್ತೈತೆ ನೋಡ್ರಿ. ಅಶ್ವಿನಿ ನಾಲ್ಕು, ಇದು ನಾಲ್ಕು ಗಂಟೆ ಮೂವತ್ತು ನಿಮಿಷದವರೆಗೆ ಇರುತ್ತೆ. ಭರಣಿ ಒಂದು, ಇದು ಹತ್ತು ಗಂಟೆ ಹತ್ತು ನಿಮಿಷದವರೆಗೆ. ಯೋಗ ಬಂದು ಸಿದ್ಧಯೋಗ, ಇದು ಎಂಟು ಗಂಟೆ ಇಪ್ಪತ್ತ್ಮೂರು ನಿಮಿಷದ ತನಕ ಇರುತ್ತೆ. ಸಿದ್ಧಯೋಗ ಆದಮೇಲೆ ಪ್ರಾರಂಭ ಆಗುವಂಥದ್ದು ಸಾಧ್ಯ ಯೋಗ ಪ್ರಾರಂಭ ಆಗತ್ತೆ ನೋಡ್ರಿ. ಇದಿಷ್ಟು ಈ ದಿನದ ನಕ್ಷತ್ರ ಮತ್ತು ಅದರದ್ದು ಒಂದು ಚರಣವನ್ನು ನೋಡ್ಬೋದು. ಮತ್ತು ಈ ದಿನದ ಕರಣ, ಆನಂತರ ಕಾಲ, ಯಮಗಂಡ ಕಾಲ, ಗುಳಿಕ ಕಾಲವನ್ನು ನೋಡೋಣ. ಕರಣ ಬಂದು ಪ್ರಥಮ ಕರಣ ಬಾಲವ, ಇದು ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷದ ತನಕ ಇರುತ್ತೆ. ದ್ವಿತೀಯ ಕರಣ ಕೌಲವ, ಇದು ಎರಡು ಗಂಟೆ ಇಪ್ಪತ್ತೇಳು ನಿಮಿಷದ ತನಕ ಇರುತ್ತೆ. ಸೂರ್ಯರಾಶಿ ಧನುರಾಶಿ, ಚಂದ್ರರಾಶಿ ಮೇಷರಾಶಿ. ಮತ್ತು ಈ ದಿನದ ರಾಹುಕಾಲವನ್ನು ನೋಡೋದಾದರೆ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದಿಂದ ಒಂದು ಗಂಟೆ ಐವತ್ತೆರಡು ನಿಮಿಷದವರೆಗೆ ರಾಹುಕಾಲ ಇರುತ್ತೆ. ಗುಳಿಕ ಕಾಲ ಬಂದು ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ಇಪ್ಪತ್ತಾರು ನಿಮಿಷದವರೆಗೆ ಗುಳಿಕ ಕಾಲ ಇರುತ್ತೆ. ಯಮಗಂಡ ಕಾಲ ಎಂಟು ಗಂಟೆ ಎಂಟು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದವರೆಗೆ ಇರುತ್ತೆ ನೋಡಿರಿ. ಅಬ್ಜಿತ್ ಮುಹೂರ್ತ ಬಂದು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷದವರೆಗೆ ಇರುತ್ತೆ. ಅದೇ ಥರ ದುರ್ಮುಹೂರ್ತ ಬಂದು ಹನ್ನೆರಡು ಗಂಟೆ ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷದ ತನಕ ಇರುತ್ತೆ. ಅಮೃತ ಕಾಲ ಒಂಬತ್ತು ಗಂಟೆ ನಲವತ್ತ್ಮೂರು ನಿಮಿಷದಿಂದ ಹನ್ನೊಂದು ಗಂಟೆ ಹದಿಮೂರು ನಿಮಿಷದ ತನಕ ಇರುತ್ತೆ. ಇದಿಷ್ಟು ಈ ದಿನದ ಒಂದು ರಾಹುಕಾಲ ಗುಳಿಕ ಕಾಲದ ಮಾಹಿತಿ. ಅದೇ ಥರ ಶುಭ ಸಮಯವನ್ನು ನೋಡೋಣ. ಈ ದಿನದ ಶುಭ ಸಮಯಗಳು: ಬ್ರಹ್ಮ ಮುಹೂರ್ತ ಬೆಳಗ್ಗೆ ಐದು ಗಂಟೆ ಎರಡು ನಿಮಿಷದಿಂದ ಐದು ಗಂಟೆ ಐವತ್ತ್ಮೂರು ನಿಮಿಷದ ತನಕ. ವಿಜಯ ಮುಹೂರ್ತ ಬಂದು ಎರಡು ಗಂಟೆ ಇಪ್ಪತ್ತು ನಿಮಿಷದಿಂದ ಮೂರು ಗಂಟೆ ಆರು ನಿಮಿಷದ ತನಕ. ಅಬ್ಜಿನ್ ಕಾಲ ಬಂದು ಹನ್ನೆರಡು ಗಂಟೆ ಮೂರು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೊಂಬತ್ತು ನಿಮಿಷದ ತನಕ ಅಬ್ಜಿನ್ ಕಾಲ ಇರುತ್ತೆ ನೋಡಿರಿ. ಅದೇ ಥರ ಗೋಧೂಳಿ ಮುಹೂರ್ತ ಕೂಡ ಸಾಯಂಕಾಲ ಇರುತ್ತೆ. ಗೋಧೂಳಿ ಮುಹೂರ್ತ ನೋಡಿರಿ, ಸಾಯಂಕಾಲ ಆರು ಮೂವತ್ತೇಳರಿಂದ ಆರು ಗಂಟೆ ನಲವತ್ತೊಂಬತ್ತು ನಿಮಿಷದ ತನಕ ಗೋಧೂಳಿ ಮುಹೂರ್ತ ಇರುತ್ತೆ. ಇದಿಷ್ಟು ಈ ದಿನದ ಶುಭ ಸಮಯ ಮತ್ತು ಪಂಚಾಂಗದ ವಿವರಣೆ ನೋಡಿರಿ. ಪ್ರತಿನಿತ್ಯ ಕೂಡ ಪಂಚಾಂಗ ಬರುತ್ತೆ, ಸಪೋರ್ಟ್ ಮಾಡಿರಿ, ಲೈಕ್ ಕೊಡಿರಿ. ಇನ್ನು ಯಾರು ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.